ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ vlog ನ ಶುರು ಮಾಡ್ತಾಯಿದ್ದೀನಿ. ಸೊ ಸಂಡೇ ಆಗಿರೋದ್ರಿಂದ ವೀಕೆಂಡ್ ಸಖತ್ ಫ್ರೀ ಆಗಿದೆ. ಹಾಗಾಗಿ ಆರಾಮಾಗಿ ಲೇಟಾಗಿ ಎದ್ಬಿಟ್ಟು ಇವಾಗ ಅಡ್ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಅಡುಗೆ ಮನೆ ಪರಿಸ್ಥಿತಿ ನೋಡಿ ಹೀಗಾಗಿದೆ. Because ನಾವು ಒಂದು ವಾರದಿಂದ ಅಷ್ಟಾಗಿ ಸರಿಯಾಗಿ ಮನೆಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ನಾನು ನಿನ್ನೆ ನೈಟ್ ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಏನೂ ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಊಟ ಮಾಡಿ ಮಲಗಿಬಿಟ್ಟಿದ್ವಿ. ಸೊ ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಬನ್ನಿ, ನಾನು ಕೂಡ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ತೀನಿ. ಹಾಗೆ ನಿಮ್ಮೊಂದಿಗೆ ಕೆಲವೊಂದು ಮಾತುಗಳನ್ನ ಆಡಬೇಕು, ಅದನ್ನು ಕೂಡ ಹಂಚ್ಕೋತೀನಿ. ಅದೇನಪ್ಪ ಅಂದರೆ, ಮದುವೆ ನಂದು ಮದುವೆ ಆಗಿ ಒಂದೂವರೆ ವರ್ಷ ಆಯಿತು ಅಲ್ವಾ. ಸೊ ಅದಾದಮೇಲೆ ನನ್ನ ಒಂದು ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಿದೆ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೌದಲ್ವಾ? ಸೊ ಮದುವೆ ಆದಮೇಲೆ ಸಾಮಾನ್ಯವಾಗಿ ಬದಲಾವಣೆಗಳು ಬಂದೇ ಬರುತ್ತೆ. ಮದುವೆ ಅಂದರೆ ಕೇವಲ ಒಂದು ಫನ್ ಅಥವಾ ಫುಲ್ ಜಲಕ್ಕಿಂದನೇ ಕೂಡಿರ್ತೈತಿ ಅಂತ ಹೇಳೋಕ್ಕಾಗಲ್ಲ. ಇದರಿಂದ ತುಂಬಾ ಬದುಕಿನ ಪಾಠಗಳು ಕೂಡ ಇವೆ. ಮದುವೆ ಆದಮೇಲೆ ಯಾವ್ಯಾವ ಅಭ್ಯಾಸಗಳನ್ನು ಅಥವಾ ಯಾವ್ಯಾವ ಬದಲಾವಣೆಗಳು ನಮ್ಮ ಬದುಕಿಗೆ ಬರೋ ಬರ್ಬೋದು ಅನ್ನೋದನ್ನು ನಾನಿವತ್ತು ಹೇಳೋಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಏನಂದರೆ, ಮದುವೆ ಆದಮೇಲೆ ಮೊದಲು ನಮ್ಮ ಒಂದು ಹೆಗಲ ಮೇಲೆ ಬೀಳೋದು ಅಥವಾ ನಮ್ಮ ಮೇಲೆ ಬೀಳುವಂಥದ್ದು ಒಂದು ಅಂದರೆ ಜವಾಬ್ದಾರಿಗಳ ಆರಂಭ ಅಂತಲೇ ಹೇಳ್ಬೋದು. ಹೌದು, ನಮಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಇದ್ದಂಥ ಒಂದು ಜವಾಬ್ದಾರಿನೇ ಬೇರೆ, ಇನ್ಮೇಲಿಂದ ಮದುವೆ ಆದಮೇಲೆ ಜವಾಬ್ದಾರಿನೇ ಬೇರೆ ಆಗುತ್ತೆ. ಮದುವೆ ಆದಮೇಲೆ ನಿಂದು ನಂದು ಅಂತ ಏನೂ ಇಲ್ಲ. ಜೀವನದಲ್ಲಿ ಪ್ರತಿಯೊಂದು ತೀರ್ಮಾನಕ್ಕೂ ಇಬ್ಬರೂ ಸೇರಿ ನಾವು ಜವಾಬ್ದಾರಾಗಿರಬೇಕಾಗತ್ತೆ. ಇದು ಜೀವನ ಅಂದರೆ ಮಕ್ಕಳಾಟ ಅಲ್ಲ ಅಲ್ವಾ. ಸೊ ಜೀವನದ ಹೊಸ ಅಧ್ಯಾಯನೇ ಈ ಒಂದು ಮದುವೆಯಿಂದ ಆರಂಭ ಆಗುತ್ತೆ. ಸೊ ನೆಕ್ಸ್ಟ್ ಬರೋದೇ ಹಂಚಿಕೊಳ್ಳುವ ಕಲೆ. ಹೌದು, ನಾವು ಊಟದಿಂದ ಪ್ರೀತಿವರೆಗೆ, ಸಮಯದಿಂದ ಕನಸುಗಳವರೆಗೆ ಎಲ್ಲವನ್ನು ನಾವಿಬ್ಬರು ಕೂಡ ಹಂಚ್ಕೋತೀವಿ. ಅಂದರೆ ಗಂಡ ಹೆಂಡತಿ ಇಬ್ಬರೂ ನಾನು ನಾನು ಅಂತಿದ್ದೆಲ್ಲ ಇವಾಗ ನಾವು ನಾವು ಆಗ್ತಾ ಇದೆ. ಸೊ ಹಾಗಾಗಿ ನನಗೆ ನಾನು ಯಾವಾಗೆಲ್ಲ ನಾನು ಮಾಡ್ತೀನಿ ಅನ್ನೋದಕ್ಕಿಂತ ಇವಾಗ ನಾವು ಮಾಡ್ತೀವಿ ಅನ್ನೋದು ಒಂಥರ ನನಗೆ ಸೌಂಡ್ ಚೆನ್ನಾಗಿ ಅನಿಸುತ್ತೆ. ಸೊ ಹೌದಲ್ವಾ, ನಾವು ಏನೇ ಮಾಡಲಿ, ಯಾವುದೇ ಒಂದು ಕನಸುಗಳನ್ನ ಎಳೀಲಿ, ಇಬ್ಬರು ಸೇರಿಬಿಟ್ಟು ಈ ಇದನ್ನು ಮಾಡೋಣ ಅಲ್ವಾ, ಸೊ ಈ ಒಂದು ಕಾರ್ ತಗೊಳ್ಳೋಣ, ಮನೆ ತಗೊಳ್ಳೋಣ, ಇವೆಲ್ಲವೂ ಕೂಡ ನಮ್ಮಿಬ್ಬರ ಕನಸುಗಳಾಗಿರುತ್ತೆ ಅಲ್ವಾ. ಹಾಗಾಗಿ ಮೂರನೇದಾಗಿ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಆರ್ಥಿಕ ಜವಾಬ್ದಾರಿ. ಹೌದು, ಇದಂತೂ ದೊಡ್ಡ ಒಂದು ಜವಾಬ್ದಾರಿನೇ ಅಂತ ಹೇಳ್ಬೋದು. ಸೊ ಬಿಲ್ ಕಟ್ಟೋದ್ರಿಂದ ಹಿಡಿದು ಉಳಿತಾಯ ಮಾಡೋವರೆಗೂ, ಹಾಗೆ ಭವಿಷ್ಯದ ಬಗ್ಗೆ ಚಿಂತಿಸೋದಿರ್ಬೋದು, ಎಲ್ಲ ವಿಷಯಗಳಲ್ಲೂ ಕೂಡ ಇಬ್ಬರೂ ಕೈ ಜೋಡಿಸ್ಬೇಕು. ಸಣ್ಣ ದುಡ್ಡು ಅಂದರೆ ಒಂದು ಸಣ್ಣ ವಿಷಯ ಅಂತಿರ್ಬೋದು, ಆದರೆ ಈ ಒಂದು ಮ್ಯಾರೇಜ್ ಆದಮೇಲೆ ಅದೊಂದು ದೊಡ್ಡ ಪಾತ್ರವನ್ನೇ ನಿಭಾಯಿಸುತ್ತೆ ಅಂತಲೇ ಹೇಳ್ಬೋದು. ಹೌದು, ನಾವು ಪ್ರತಿಯೊಂದನ್ನು ಕೂಡ ಉಳಿತಾಯ ಮಾಡ್ಬೋದು. ಹಣ ಅಯ್ಯೋ ಅದೇನು ಇಷ್ಟಿದೆ ಅಂತ ಅನ್ನೋದಕ್ಕಾಗಲ್ಲ, ಒಂದೊಂದು ರೂಪಾಯಿಗೂ ಲೆಕ್ಕ ಇರಬೇಕು. ಸೊ ಆವಾಗ ಮಾತ್ರ ನಮ್ಮ ಈ ಒಂದು ಸಂಸಾರದಲ್ಲಿ ಆರಾಮಾಗಿ ನಾವು ಫೈನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಾಲ್ಕನೇದಾಗಿ ಸಮಯ ನಿರ್ವಹಣೆ. ಹೌದು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಪ್ರಮುಖ ಪಾತ್ರನ ವಹಿಸುತ್ತೆ. ಸೊ ಮುಂಚೆ ಎಲ್ಲ ನಾವೇನು ಅನ್ಕೋತಿದ್ವಿ, ನಾನು ಫ್ರೆಂಡ್ಸ್ ಜೊತೆ ಹೋಗ್ತೀನಿ, ನನ್ನ ಟೈಮು ಫ್ರೀ ಟೈಮ್ ಇದೆ ಇವಾಗ, ಮೀ ಟೈಮ್ ಅಂತೆಲ್ಲ ಹೇಳ್ಬಿಟ್ಟು ಆರಾಮಾಗಿರ್ತಿದ್ವಿ. ಬಟ್ ಇವಾಗ ಹಂಗಲ್ಲ, ನಮ್ಮ ಸಮಯನ ಎಲ್ರಿಗೂ ಕೊಡಬೇಕು. ನಮ್ಮದೇ ಒಂದೇ ಫ್ಯಾಮಿಲಿ ಇಲ್ಲ, ನನ್ನ ಫ್ಯಾಮಿಲಿ ಮತ್ತು ಅವ್ರ ಫ್ಯಾಮಿಲಿ ಎರಡೂ ಸೇರಿ ನನಗೂ ಕೂಡ ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಸೊ ಅವ್ರಿಗೂ ಕೂಡ ಟೈಮ್ ಕೊಡಬೇಕು. ಹಾಗೆ ನಾವಿಬ್ಬರು ಗಂಡ ಹೆಂಡ್ತಿನೂ ಕೂಡ ಟೈಮ್ ತೊ ಟೈಮ್ ಟೈಮ್ ಅಂದರೆ ಟೈ ಇಬ್ಬರು ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು. ಆಮೇಲೆ ಯಾರಿಗೆ ಏನೆಲ್ಲ ಕೆಲಸಗಳಿರುತ್ತೋ ಅದನ್ನು ಇಬ್ಬರು ಕೂಡ ಸಮನಾಗಿ ಕೊಡೋ ಅಂಥ ಒಂದು ಕೆಲಸನ ನಾವು ಮಾಡಬೇಕಾಗತ್ತೆ. ಇನ್ನು ಐದನೇದಾಗಿ ಕುಟುಂಬದ ಜೊತೆ ಹೊಂದಾಣಿಕೆ. ಹೌದು, ಫ್ಯಾಮಿಲಿ ಜೊತೆ ನಾವು ಹೊಂದಾಣಿಕೆ ಇರಲೇಬೇಕು. ಈಗ ಮೊದಲೆಲ್ಲ ಅಪ್ಪ ಅಮ್ಮ ತಂಗಿ ಅಂತ ಇದ್ದಿದ್ದು ನಾನು ಇವಾಗ ಎಲ್ಲರೂ ನನಗೆ ಅಂದರೆ ಅಭಿಯವ್ರ ಫ್ಯಾಮಿಲಿಲೂ ಕೂಡ ಎಲ್ಲರ ಜೊತೆನೂ ನಾನು ಬೆರಿಬೇಕಾಗತ್ತೆ. ಸೊ ಅದು ಒಂದು ನನಗೆ ಹೊಂದಾಣಿಕೆ ಬಂದು ಬರ ಬರಬೇಕು ಮದುವೆ ಆದಮೇಲೆ. ಇನ್ನು ಸಹನೆ ಮತ್ತು ನಂಬಿಕೆ. ಹೌದು, ಪೇಷನ್ಸು ತುಂಬಾ ಬೇಕು. ಎಲ್ಲ ದಿನವೂ ಕೂಡ ಫನ್ ಆಗಿರಲ್ಲ, ಆದರೆ ಒಳ್ಳೆಯ ಸಮಯ ಜೊತೆ ಕಷ್ಟದ ಕಾಲಕ್ಕೂ ನಿಲ್ಲುವಂಥ ನಂಬಿಕೆ ಸಹನೆ ನಮಗೆ ಬೇಕೇ ಬೇಕು. ಪ್ರತಿದಿನ ನಾವು ಆರಾಮಾಗಿರ್ತೀವಿ ಅನ್ನೋಕ್ಕಾಗಲ್ಲ, ಒಂದೊಂದು ದಿನ ಟೈಮ್ ಕೆಟ್ಟಾಗ ತುಂಬಾ ಕಷ್ಟ ಅನಿಸುತ್ತೆ. Because ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ನಮ್ಮಿಬ್ಬರ ಮೇಲೆ. ಅದು ಆ ಒಂದು ಟೈಮಲ್ಲಿ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ ಟೈಮ್ ಕೊಡದೆ ನಾವಿಬ್ಬರು ಚೆನ್ನಾಗಿ ಕೂತ್ಕೊಂಡು ಮಾತಾಡಿಕೊಂಡು ಆರಾಮಾಗಿ ಒಂದು ಪೇಷನ್ಸಿಂದ ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಟ್ಟರೆ ಆ ಒಂದು ಸಮಸ್ಯೆಯಿಂದ ನಾವು ಹೊರಗೆ ಬರ್ಬೋದು.
ಅಣ್ಣ, ನಾನು ಇನ್ನೂ ನಿನಗೆ ಹೇಳಲಿಲ್ಲ. ಅಪ್ಪಾಜಿ ಕೃಷಿ ಮೇಳಕ್ಕೆ ಹೊಂಟತ್ರಿ ಈಗ ಏಳುವರೆ ಬಸ್ ಟ್ರೈನಿಗೆ ಅಂತ. ಏನು ಗೊತ್ತೇ ಇಲ್ಲ ಗೊತ್ತು.
ಇವಾಗ ಅಭಿಯವ್ರಿಗೆ ನನ್ನ ಮೇಲೆ ಏನೋ ಒಂದು ಕ್ವಶನ್ ಇದ್ರೂ ಕೂಡ ಅದನ್ನು ಬಗೆಹರಿಸ್ಕೋಬೇಕಂತ ತಾಳ್ಮೆಯಿಂದ ಅವರ ಒಂದು, ಈಗ ಅವ್ರಿಗೇನೋ ನನ್ನ ನನಗಿಷ್ಟ ಆಗೋದು ಅವ್ರಿಗೆ ಇಷ್ಟ ಆಗಿರಲ್ಲ, ಅವ್ರಿಗೆ ಇಷ್ಟ ಆಗೋದು ನನಗಿಷ್ಟ ಆಗಿರಲ್ಲ. ಬಟ್ ಅದನ್ನು ಕುತ್ಕೊಂಡು ಆರಾಮಾಗಿ ಅವ್ರು ಚೇಂಜ್ ಆಗ್ತಾರೆ, ಈ ವಿಷಯದಲ್ಲಿ ಅವ್ರು ಚೇಂಜ್ ಆಗಬೇಕು, ಈ ವಿಷಯದಲ್ಲಿ ನಾನು ಚೇಂಜ್ ಆಗಬೇಕು ಅಂತ ಎಲ್ಲ ಕುತ್ಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ಹೋದರೆ ಚೆನ್ನಾಗಿ ಅನಿಸುತ್ತೆ. ಸೊ ಜೀವನನೂ ಕೂಡ ಚೆನ್ನಾಗಿ ಇರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಏಳನೇದಾಗಿ ತಾನಾಗಿಯೇ ತೀರ್ಮಾನ ಮಾಡೋದು ಕಡಿಮೆ. ಹೌದು, ನಾನಾಗೆ ನಾನೇ ತೀರ್ಮಾನ ತಗೊಳ್ಳೋದು ತುಂಬಾ ಕಡಿಮೆ ಆಗಿದೆ. ಮದುವೆ ಆದಮೇಲೆ ಎಲ್ಲವೂ ನಾನು ತೀರ್ಮಾನಿಸ್ತೀನಿ ಅಂತಾಗಲ್ಲ, ನಾವು ಏನು ತೀರ್ಮಾನ ಮಾಡ್ತೀವಿ ಅಂತಲೇ ಆಗಬೇಕು. ಹೌದು, ನಾನು ನನ್ನ ಟೈಮ್ ನನಗಲ್ಲ, ನನ್ನ ಗಂಡ ನಾನು ಇಬ್ಬರು ಸೇರಿ ನಾನು ಅನ್ನೋ ಜಾಗದಲ್ಲಿ ನಾವು ಅನ್ನೋದನ್ನು ಸೇರಿಸ್ತಾ ಇರ್ತೀವಿ, ಹೌದಲ್ವಾ? ನಾವು ಇಬ್ಬರು ಸೇರಿ ಏನಾದರೂ ಒಂದು ಡಿಸಿಷನ್ನ ತಗೊಂಡು ಆ ಡಿಸಿಷನ್ನಿಗೆ ಇಬ್ಬರು ಬದ್ಧವಾಗಿರಬೇಕು. ನೆಕ್ಸ್ಟು ನಾವು ಒಂದು ಏನು ಪ್ರೀತಿಯಲ್ಲಿ, ಪ್ರೀತಿ ಯಾವಾಗಲೂ ಇರುತ್ತೆ, ಬಟ್ ಮದುವೆಗೆ ಮುಂಚೆ ಪ್ರೀತಿ ಇರೋದಕ್ಕೂ ಮದುವೆ ಆದಮೇಲೆ ಅದನ್ನು ಬೆಳೆಯೋದಕ್ಕೂ ಮತ್ತು ಪ್ರೀತಿ ಬೆಳೆಯೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಪ್ರೀತಿ ಶುರುವಾಗೋದು ಮದುವೆಗೆ ಮುಂಚೆನೇ ಆಗ್ಬೋದು, ಆದರೆ ಅದು ಬೆಳೆಯೋದು ಮದುವೆ ನಂತರ ಅಂತ ಹೇಳ್ತಾರೆ. ಸೊ ನಂಬಿಕೆಯಿಂದ ಮಾ ನಂಬಿಕೆಯಿಂದ ಒಂದು ಕನ್ವರ್ಸೇಷನ್ನ ಕ್ಲಿಯರ್ ಮಾಡಿಕೊಂಡು ಸಮ ಸಾಹಸದಿಂದ ಪ್ರೀತಿಯ ಪ್ರೀತಿಯನ್ನು ಹೆಚ್ಚು ಮಾಡ್ಕೋಬೇಕಂತಲೇ ಹೇಳ್ತೀನಿ ನಾನು. ಸೊ ಅದು ಯಾವ ಮದುವೆ ಆದ ತಕ್ಷಣವೇ ಎಲ್ಲ ಕಡಿಮೆ ಆಗಬಾರ್ದು. ಪ್ರೀತಿನ ಯಾವತ್ತೂ ಕೂಡ ನಾವು ಹಂಚಬೇಕು ಅಂತಲೇ ಹೇಳ್ತೀನಿ. ಇನ್ನು ಹೊಸ ಕನಸುಗಳ ಗುರಿಗಳು. ಹೌದು, ಈಗ ಜೀವನದಲ್ಲಿ ಒಬ್ಬನೇ ಇರು ಒಬ್ಬರೇ ಇಲ್ಲ, ನಾವು ಇಬ್ಬರು ಒಟ್ಟಿಗೆ ಕನಸುಗಳನ್ನ ಕಟ್ಟುವಂಥ ಸಮಯ ಇದು. ಸೊ ಹೊಸ ಗುರಿಗಳು ಬರ್ತವೆ, ಅಂದರೆ ಹೊಸ ಹೊಸ ಜವಾಬ್ದಾರಿಗಳು ಕೂಡ ಬರ್ತವೆ, ನಮ್ಮ ಆಸೆಗಳು ಕೂಡ ಚೇಂಜ್ ಆಗ್ತವೆ, ನಮ್ಮ ಗುರಿಗಳು ಚೇಂಜ್ ಆಗ್ತವೆ. Like ಆವಾಗ ನಾನೊಬ್ಳು ಒಳ್ಳೆ ಟೀಚರ್ ಆಗಬೇಕು ಅಂತ ನಂಗೆ ಆಸೆ ಇತ್ತು, ಹೌದಾ? ಇವಾಗ ನಮಗೆ ಏನು ಆಸೆ ಇದೆ, ನಾನು ನಾವೊಬ್ಬ ಒಳ್ಳೆ ಸೊಸೆ ಆಗಬೇಕು ಆಗಿರ್ಬೋದು, ಅಥವಾ ಒಳ್ಳೆ ಹೆಂಡ್ತಿ ಆಗಬೇಕು ಅನ್ನೋದಾಗಿರ್ಬೋದು, ಅಥವಾ ಒಳ್ಳೆ ಒಂದು ಪೇರೆಂಟ್ ಆಗಬೇಕು ಅನ್ನೋದು ಇಬ್ಬರು ಕನಸು, ಹೌದಲ್ವಾ? ಸೊ ನಮ್ಮ ಮಕ್ಕಳಿಗೆ ನಾವು ಇಬ್ಬರು ಒಳ್ಳೆ ಪೇರೆಂಟ್ಸ್ ಆಗಬೇಕು ಅನ್ನೋದು ನಮ್ಮ ಇಬ್ಬರು ಒಂದು ಕನಸು. ಸೊ ಒಟ್ಟಿಗೆ ಕನಸನ್ನ ಕಟ್ಟುವಂಥ ಸಮಯ ಇದಾಗಿರೋದ್ರಿಂದ ಸೊ ಅದನ್ನು ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮತ್ತು ಮಕ್ಕಳ ಕುರಿತು ಚಿಂತೆ, ಹೌದು ಅಲ್ವಾ? ನಾವು ಕೊನೆಯದಾಗಿ ಹೇಳ್ತಿದ್ದೀನಿ, ನಾನು ನಾವು ಮಕ್ಕಳ ಬಗ್ಗೆ ಚಿಂತೆ ಮಾಡೇ ಮಾಡ್ತೀವಿ. ಮದುವೆ ಅಂತ ಆದಮೇಲೆ ಸೊ ಒಂದು ಲೈಫ್ ಒಂದು ಹಂತಕ್ಕೆ ಬಂದ ತಕ್ಷಣವೇ ನಾವು ಯೋಚನೆ ಮಾಡೋದು ಮಕ್ಕಳ ಬಗ್ಗೆ. ಸೊ ನೆಕ್ಸ್ಟು ಮಕ್ಕಳನ್ನ ಮಕ್ಕಳು ಮಾಡ್ಕೊಳ್ಳೋದು, ಸೊ ಅದಾದಮೇಲೆ ಅದನ್ನು ಹೇಗೆ ಬೆಳೆಸ್ಬೇಕು. ಮಗು ಹುಟ್ಟಿದ ತಕ್ಷಣ ಎಲ್ಲ ಮುಗ್ದೋಗುತ್ತಾ? ಇಲ್ಲ, ಅದು ಹುಟ್ಟೋವರೆಗೂ ಒಂದು ಒಂಥರ ಚಿಂತೆ ಆದರೆ ಅದು ಬೆಳೆಯೋದಕ್ಕೂ ಕೂಡ ಒಂದು ಚಿಂತೆ ಆಗುತ್ತೆ. ಏನೆಲ್ಲ ಮಾಡಬೇಕು, ಎಲ್ಲಿ ಸ್ಕೂಲಿಗೆ ಹಾಕಬೇಕು, ಅವ್ರನ್ನ ಹೇಗೆ ಬೆಳೆಸಬೇಕು ಅಂತೆಲ್ಲ ದೊಡ್ಡ ದೊಡ್ಡ ಜವಾಬ್ದಾರಿಗಳು ನಮ್ಮ ಮೇಲೆ ಬೀಳುತ್ತೆ. ಸೊ ಹೌದಲ್ಲ ಫ್ರೆಂಡ್ಸ್, ಮದುವೆ ಆದಮೇಲೆ ಎಷ್ಟೆಲ್ಲ ಬದಲಾವಣೆಗಳಾಗುತ್ತೆ. ಸೊ ಬದಲಾವಣೆಗಳು ಸಹಜ ಅಂತಲೇ ಇರುತ್ತೆ. ಅದು ನಮ್ಮನ್ನು ಬೆಳೆಸೋದು ಮತ್ತು ಅದರಿಂದನೇ ನಾವು ಗಟ್ಟಿಯಾಗಿ ನಿಲ್ಲೋದು, ಅವಾಗೇ ಕೂಡ ಜೀವನಕ್ಕೆ ಒಂದು ಅರ್ಥ ಅನ್ನೋದು ಸಿಗೋದು. ಪ್ರೀತಿ ಮತ್ತು ನಂಬಿಕೆ, ಸಹನೆ, ಜವಾಬ್ದಾರಿಗಳು ಇವುಗಳ ಎಲ್ಲ ಮಿಕ್ಸೇ ನಮಗೆ ಯಶಸ್ವಿ ವಿವಾಹ, ಯಶಸ್ವಿ ಮ್ಯಾರೇಜ್ನ ರಹಸ್ಯ ಅಂತಲೇ ಹೇಳ್ತೀನಿ. ನೀವು ಕೂಡ ಯಾವೆಲ್ಲ ಬದಲಾವಣೆಗಳನ್ನ ಅನುಭವಿಸಿದ್ದೀರಾ ಅಂತ ಅಥವಾ ನಿಮ್ಮ ಕತೆ ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ, ಆಯಿತಾ? ಹಾಗೆ ಇನ್ನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಅಡುಗೆ ಮನೆ ಫುಲ್ ಕ್ಲೀನ್ ಮುಗೀತು. ಸೊ ಹೊಸ ಬಾಟಲ್ ತೊಗೊಂಡಿದ್ದೆ ಅಲ್ವಾ, ಸೊ ಲಾಸ್ಟ್ ನನ್ನ ಮಿನಿ ವ್ಲಾಗಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂತಂದರೆ ಅದು ನೋಡಿ. ಅದು ಹಾಗೆ ಈ ಬಾಟಲ್ಗಳು ತುಂಬಾ ಚೆನ್ನಾಗಿ ಅನಿಸ್ತಿತ್ತು ನನಗೆ. ಸೊ ಆಯಿಲ್ ಫಿಲ್ ಮಾಡಿಟ್ಬಿಟ್ರೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬೀಳೋದ್ರಿಂದ ನಮ್ಮ ಒಂದು ಏನು ನಮ್ಮ ಎಣ್ಣೆ ತುಂಬ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆನ ನಾವು ಅಡುಗೆನ ಮಾಡ್ಕೋತಾ ಇದ್ದೀನಿ. ಇನ್ನು ಅದಾದಮೇಲೆ ನಾನು ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ ಅಲ್ವಾ. ಸೊ ಈ ಒಂದು ಗ್ಯಾಸ್ ಸ್ಟವ್ ನನಗೆ ತುಂಬಾ ಇಷ್ಟ, ಎಲೆಕ್ಟ್ರಿಕ್ ಗ್ಯಾಸ್ ಸ್ಟವ್ ಇದು, ಪಿಜನ್ ಕಂಪ್ನಿದು. ಅದರಲ್ಲಿ ಹಾಲೆಲ್ಲ ಕಾಸಿದ್ರೆ ಏನು ಒತ್ತಲ್ಲ, ಹಾಗಾಗಿ ಅದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಇನ್ನು ಮನ್ ಇನ್ನು ಫುಲ್ ಅಡುಗೆ ಮನೆ, ನನಗೆ ಅಡುಗೆ ಮಾಡೋದಕ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನ್ ಇದ್ದರೆ ಮಾತ್ರ ಅಡುಗೆ ಮಾಡಬೇಕು ಅನಿಸುತ್ತೆ. ಹಾಗಾಗಿ ನೀಟಾಗಿ ಅಷ್ಟನ್ನು ಮುಗಿಸ್ಕೊಂಡೆ ಟಿಫನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ನಾನು ಫುಲ್ ಅಂದರೆ ಸ್ವಲ್ಪ ಸ್ವಲ್ಪ ಆಲ್ಮೋಸ್ಟ್ ಡೀಪ್ ಕ್ಲೀನಿಂಗೇ ಆಗೋಗ್ಬಿಟ್ಟಿದೆ. ನಾನು ಎಲ್ಲದನ್ನು ತೆಗೆದು ನೀಟಾಗಿ ಕೌಂಟರ್ ಟಾಪ್ನು ಕೂಡ ಒರೆಸ್ಕೋತಾ ಇದ್ದೀನಿ. ಈ ಒಂದು ವೈಪರ್ನು ಕೂಡ ನಾನು ಲಾಸ್ಟ್ ಟೈಮ್ ಒಂದು ಶಾಪಲ್ಲಿ ತೊಗೊಂಡಿದ್ದೀನಿ ದಾವಣಗೆರೆಯಿಂದ. ಯಾವಾಗಲೂ ಬಟ್ಟೆಯಿಂದ ಒರೆಸ್ತಿದ್ದೆ ಅಲ್ವಾ, ಸೊ ಬಟ್ಟೆ ಎಲ್ಲ ಹಾಳಾಗಿ ಹಾಳಾಗಿ ಹೋಗ್ತಿತ್ತು. ಇನ್ನು ಈ ವೈಪರ್ ಆದರೆ ತೊಳೆದು ನೀಟಾಗಿ ಬೇಗನೆ ಆರುತ್ತೆ, ಹಾಗೆ ಒರೆಸೋದಕ್ಕೂ ಕೂಡ ಕಂಫರ್ಟಬಲ್ ಆಗುತ್ತೆ ಅಂತ ಹೇಳಿ ಈ ಒಂದು ಏನು ವೈಪರ್ಸ್ನ ತೊಗೊಂಡಿದ್ದೀನಿ. ಸೊ ಒಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸೊ ಆರಾಮಾಗಿ ನಾವು ಮನೇನ ನೋಡ್ಬೋದು. ನೋಡಿ, ಒಂದು ಸೈಡ್ ಫುಲ್ ಕ್ಲೀನ್ ಆಗಿದೆ.
ನಾನೇನಾರ
ಇನ್ನು ಅಷ್ಟೊತ್ತಿಗೆ ಅಭಿಯವರು ಟಿಫನ್ನ ಕೂಡ ತೊಗೊಂಬಂದರು. ನನಗೂ ಕೂಡ ತಿನ್ನು ಅಂತ ಹೇಳಿದ್ರು, ಬಟ್ ತಿನ್ನೋಕ್ಕಾಗಲಿಲ್ಲ. ಒಂದು ಅರ್ಧ ದೋಸೆನ ತಿಂದೆ ಅಷ್ಟೇ. ಯಾಕೋ ದೋಸೆ ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಹಾಗಾಗಿ ನಾನು ಹಾಗೆ ಪಾತ್ರೆ ತೊಳೆಯೋದಕ್ಕೆ ಬಂದೆ. ಸೊ ಮನೇಲಿ ತುಂಬಾ ಪಾತ್ರೆ ಇತ್ತು. ಸೊ ಅಷ್ಟೂ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು.
ಕಣ್ಣು ವಾಪಸ್ ಸಿರಿ ಕಡೆಗೆ ತಿರುಗಿದ್ವು.
ನಾವು ಬಿಡಬೇಕಾ, ಸೊ ಬ್ಯಾಟ್ರಿನ ಹಾಕ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅವಳ ಮುಖ ಮಲಗಿದ್ರು ಹಾರ್ಡ್ ಆಗಿತ್ತು. ಅವಳು ಯಾಕೆ ನೆಮ್ಮದಿಯಿಂದನೂ ಮಲಗಲ್ಲ ಅನ್ನೋದು ಅವನಿಗೆ ಅರ್ಥ ಆಗ್ಲಿಲ್ಲ.
ಸೊ ಅಂದರೆ ಈ ಟೈಮಲ್ಲಿ ಯಾವಾಗಲೂ ಕರೆಂಟ್ ಹೋಗುತ್ತೆ.
ಆಗ ಅವನು ಸಿರಿ ಪುಟ್ಟ ಕೈಯನ್ನ ತನ್ನ ಕೈನಲ್ಲಿ ಹಿಡ್ಕೊಂಡು ಅವಳನ್ನ ನಿಧಾನವಾಗಿ ಮುದ್ದಿಸಿ, ನಿದ್ದೆ ಮಾಡು, ಎಲ್ಲ ಸರಿ ಹೋಗುತ್ತೆ, ಕೆಟ್ಟದ್ ಏನೂ ಆಗಲ್ಲ ಅಂತ ಹೇಳ್ದ.
ಇನ್ನು ದಿನಾಲೂ ಈ ಟೈಮಲ್ಲೇ ನಾನು ವೀಡಿಯೋ ಮಾಡೋದ್ರಿಂದ ಸೊ ಅದು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತಿತ್ತು. ಸೊ ಅದಕ್ಕೆ ಇವತ್ತು ಏನಾದರೂ ಆಗಲಿ ವೀಡಿಯೋ ಮಾಡೇ ಮಾಡೋಣ ಅಂತ ಎಲ್ಲ ಹೇಳಿ ನೀಟಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ.
ಆದ್ರೆ ಹೇಗೋ ಗೊತ್ತಿಲ್ಲ, ಸಿರಿ ಆ ಮಾತನ್ನ ಕೇಳಿ ತಾನು ಇನ್ನೊಂದು ಕೈನಿಂದ ಚಿರು ಕೈಯನ್ನ ಹಿಡಿದು ನಿದ್ದೆ ಕಣ್ಣಲ್ಲೇ, ನಾನು ಯಾರಿಗೂ ಏನೂ ಆಗಕ್ ಬಿಡಲ್ಲ, ನಮ್ಮ ಮತ್ತೆ ಎಲ್ರೂ ಚೆನ್ನಾಗಿರ್ತಾರೆ, ಈ ಸಲ ಏನು ಕೆಟ್ಟದಾಗಲ್ಲ ಅಂತ ಗೊಣಗಿದ್ಲು.
ಮನೆಯಲ್ಲಿ ಸೋಪು ಯಾಕೋ ಬರ್ತಾನೆ ಇಲ್ಲ, ಹಾಗಾಗಿ ಸ್ವಲ್ಪ ಅದನ್ನೇ ಚಾಕುದಿಂದ ಎರ್ಕೊಂಡು ಹಾಕೋತಾ ಇದ್ದೀನಿ. ನಾನು ಮಾಡಿಟ್ಟಿರ್ತಕ್ಕಂಥ ಲಿಕ್ವಿಡ್ ಖಾಲಿ ಆಗಿತ್ತು, ಹಾಗಾಗಿ ಸೋಪನ್ನ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಅವಳ ಆ ಮಾತನ್ನ ಕೇಳಿ ಚಿರು ಹಾರ್ಟ್ನಲ್ಲಿ ಏನೋ ಒಡೆದ್ ಹೋದಂಗೆ ಫೀಲ್ ಆಯ್ತು.
ನೀಟಾಗಿ ಕೌಂಟರ್ ಟಾಪ್ ಅಂದರೆ ಈ ಕಡೆ ಪಾತ್ರೆ ತೊಳೆದಿದ್ದೆ ಅಲ್ವಾ, ಸೊ ಅದೆಲ್ಲ ನೀರು ಈ ಕಡೆ ಬಂದ್ಬಿಡುತ್ತೆ ಸ್ವಲ್ಪ ಸ್ವಲ್ಪ.
ಅವನ ಕೈ ಮೇಲೆ, ನಾನು ಮದ್ವೆ ಹೆಣ್ಣು, ನಾನು ಚೆನ್ನಾಗ್ ಕಾಣಿಸ್ತಿದ್ರೆ ನಮ್ಮ ಮದ್ವೆ ಹೇಗಾಗತ್ತೆ, ನೀವ್ ಅದನ್ನೆಲ್ಲ ಯೋಚನೆ ಮಾಡ್ಬೇಕು ಅಲ್ವಾ ಅಂತ ಹೇಳಿದ್ಲು.
ಅದಕ್ಕೋಸ್ಕರ ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಸಿಂಕ್ನು ಕೂಡ ಕ್ಲೀನ್ ಮಾಡ್ಕೋತಿದ್ದೀನಿ.
ಅವಳ ಮಾತಿಗೆ ಯಾರೂ ಕೇರ್ ಮಾಡ್ಲಿಲ್ಲ. ಚಿರು ಆಗ ತನ್ನ ಎರಡೂ ಕೈಗಳನ್ನ ಮುಂದೆ ಹಾಕಿ ಯಶು ಸೊಂಟನ ಗಟ್ಟಿಯಾಗಿ ಹಿಡ್ಕೊಂಡು, ಯಶೋದೆ, ನೀನದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನೀನು ಕೆಸರಲ್ಲಿ ಬಿದ್ದಿದ್ರು ಕೂಡ ನಾನು ನಿನ್ನನ್ನೇ ಮದ್ವೆ ಆಗೋದು ಅಂತ ಹೇಳ್ದ.
ಅಂದರೆ ಯಾಕೋ ಇತ್ತೀಚೆಗೆ ಸಿಂಕಲ್ಲಿ ಸ್ವಲ್ಪ ನೀರು ನಿಂತ್ಕೋತಾ ಇತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಸೊ ಫೈನಲ್ ಆಗಿ ನೀವು ನೋಡ್ಬೋದು ನಮ್ಮ ಮನೆ ಯಾ ಅಡುಗೆ ಮನೆ ಯಾವ ರೀತಿ ಕಾಣ್ತಾ ಇದೆ ಅಂತ.
ಆಗ ಫ್ಯಾಮಿಲಿಯ ಕಾಮಿಡಿ ಸೀನ್ ಅನ್ನ ಎಂಜಾಯ್ ಮಾಡ್ತಾ ಇದ್ರು. ಆ ನಾಲ್ಕು ಜನ ತುಂಬಾ ಫನ್ನಿಯಾಗಿ ಕಾಣಿಸ್ತಿದ್ರು.
ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಲ್ವಾ.
ಎಲ್ರು ಅವ್ರನ್ನ ನೋಡಿ ನಗ್ತಾ ಇದ್ರು.
ಸೊ ಕರೆಂಟ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಕುತ್ಕೊಂಡೆ.
ಯಾವಾಗ್ಲೂ ಸೀರಿಯಸ್ ಆಗಿರ್ತಿದ್ದ ಸಚಿನ್ ಕೂಡ ಅವ್ರನ್ನ ನೋಡಿ ನಗ್ತಾ ಇದ್ದ. ಅಷ್ಟ್ರಲ್ಲಿ ಆರ್ತಿ ತನ್ನ ಕೈನಲ್ಲಿ ಫೋನ್ ಹಿಡ್ಕೊಂಡು, ಸರಿ ಈಗ ಬೇಗ ಕೂತ್ಕೊಳ್ಳಿ, ನಾನು ನಿಮ್ ಫೋಟೋನ ಕ್ಲಿಕ್ ಮಾಡ್ತೀನಿ, ನೀವ್ ನಾಲ್ಕು ಜನ.
ಸೊ ಬಟ್ಟು ಕುತ್ಕೊಂಡ್ರೆ ಆಗುತ್ತಾ ಇಲ್ಲ, ಅಷ್ಟೊತ್ತಿಗೆ ಸ್ವಲ್ಪ ಕರೆಂಟ್ ಬಂತು. ಸೊ ಹಾಗಾಗಿ ಕಸ ಗುಡಿಸಿ ನೆಲ ಒರೆಸ್ಬಿಡೋಣ ಅಂತ ಎಲ್ಲ ಹೇಳಿ ಬಂದೆ. ಸೊ ಇನ್ನು ಸಂಡೇ ಆಗಿರೋದ್ರಿಂದ ಬರೀ ಕಸ ಹೊಡೆದ್ರೆ ಸಾಕು, ಸಾಕಾಗ್ಬಿಟ್ಟಿತ್ತು, ನೆಲ ಒರೆಸ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಇನ್ನು ತಿಂಡಿನೂ ಕೂಡ ತಿಂದಿರಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಹೊಟ್ಟೆನೂ ಕೂಡ ಹಸೀತಾ ಇತ್ತು. ಅದಕ್ಕೆ ನಾನು ನೈಟು ಓಟ್ಸು ಮತ್ತು ಚಿಯಾ ಸೀಡ್ಸ್ನ ನೆನೆ ಹಾಕಿದ್ದೆ. ನೆನೆ ಹಾಲಲ್ಲಿ ಹಾಲಲ್ಲಿ ನೆನೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗಾಗಿ ಈಗ ಅದನ್ನೇ ತಗೊಂಡು ನಾನು ಅದಕ್ಕೆ ಒಂದು ಸ್ವಲ್ಪ ಬಾಳೆಹಣ್ಣು ಮತ್ತು ಸ್ವಲ್ಪ ಬಾಳೆಹಣ್ಣು ಹಾಕೋತಿದ್ದೀನಿ. ಆಮೇಲೆ ಆ್ಯಪಲ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಸೊ ಯಾಕೋ ಇವತ್ತು ಇದನ್ನು ಕುಡಿಬೇಕು ಅನ್ನಿಸ್ತು, ಸೊ ಟ್ರೈ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ಕೋತಾ ಇರೋದು ಓಟ್ಸ್ ರೆಸಿಪಿನ. ಆಮೇಲೆ ತುಂಬಾ ದಪ್ಪ ಆಗಿಬಿಟ್ಟಿದ್ದೀನಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಏನೋ ಹೆಲ್ದಿ ಲೈಫ್ ಸ್ಟೈಲ್ನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಲಾಸ್ಟ್ ಟೈಮಿಂದ. ಹಾಗಾಗಿ ಒಂದೊಂದೇ ಬದಲಾವಣೆಗಳನ್ನ ತರ್ತಾಯಿದ್ದೀನಿ. ಒಂದೇ ಸತಿಗೆ ಎಲ್ಲ ಫುಡ್ಡನ್ನು ಸ್ಟಾಪ್ ಮಾಡಿದ್ರೆ ನಮ್ಮ ದೇಹ ತುಂಬಾ ರಿಯಾಕ್ಟ್ ಮಾಡುತ್ತೆ. ಅದಕ್ಕೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಅಷ್ಟೇ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸೊ ಒಂದು ಸ್ವಲ್ಪ ಹೊತ್ತು ಅದನ್ನು ಏನು ಜ್ಯೂಸನ್ನ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕುಡ್ದಾದ್ಮೇಲೆ ಅಡುಗೆ ಮಾಡೋಣ ಮಧ್ಯಾಹ್ನಕ್ಕೆ, ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅಡುಗೆ ಮಾಡೋಣ ಅಂತೆಲ್ಲ ಹೇಳಿ ಬರ್ತಾಯಿದ್ದೀನಿ. ನಮ್ಮ ಎದುರುಗಡೆ ಮನೆ ಅಂಕಲ್, ನಾನು ಮುದ್ದೆ ಮಾಡ್ತೀನಮ್ಮ, ನೀನು ಅದಕ್ಕೆ ಶೇಂಗಾ ತಂಬುಳಿ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಈ ಥರ ಶೇಂಗಾ ತಂಬುಳಿನ ಮಾಡ್ತಾಯಿದ್ದೀನಿ. ಆ ಶೇಂಗಾನ ಹುರ್ಕೋತಿದ್ದೀನಿ ಫಸ್ಟಿಗೆ. ಈ ಥರ ಒಂದು ಜಾಲರಿ ಹಳೇದು ನಮ್ಮ ಮನೇಲಿದೆ. ಸೊ ಇದರಲ್ಲಿ ಜಾ ಬೇಗನೆ ಏನು ಹುರಿದ್ಬಿಡುತ್ತೆ, ಶೇಂಗಾ ಆಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ. ಸೊ ಅದೆಲ್ಲ ಹುರ್ಕೊಂಡು ಒಂದು ಜಾರಿಗೆ ಒಂದು ಸ್ವಲ್ಪ ಶೇ ಹುರಿದಿರೋ ಶೇಂಗಾ, ಕೊಬ್ಬರಿ ಮತ್ತು ಹುರಿದಿರತಕ್ಕಂಥ ಮೆಣಸಿನ್ಕಾಯಿನ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಂಡ್ಬಿಡ್ಬೇಕು. ರುಬ್ಕೊಂಡಾದಮೇಲೆ ಒಂದು ಒಂದು ಕಡಾಯಿನ ಇಟ್ಕೋತಾ ಇದ್ದೀನಿ. ಸೊ ಕಡಾಯಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು, ಇದರಲ್ಲಿ ಎಣ್ಣೆ ಸ್ವಲ್ಪ ಬೀಳೋದ್ರಿಂದ ನಾವು ಅಡುಗೆಗೂ ಕೂಡ ನಾರ್ಮಲಾಗಿ ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ತೀವಿ. ಇದಾದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸ್ವಲ್ಪ ಏನು ಆ್ಯಸ್ ಯೂಶ್ವಲ್ ಆಗಿ ನಾನು ಹಾಕೋದು ಏನು ಹಿಂಗಿನ ಪುಡಿ, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಿ ಅಲ್ವಾ, Like ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣವೇ ನಾವು ರುಬ್ಬಿಟ್ಟಿರ್ತಕ್ಕಂಥ ಎಲ್ಲ ಮಿಶ್ರಣನೂ ಕೂಡ ನಾವು ಈಗ ಇದಕ್ಕೆ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಲ್ಪ ಏನು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣವೇ ರುಬ್ಬಿರ್ತಕ್ಕಂಥ ಮಿಶ್ರಣ ಪೂರ್ತಿ ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕಿದ ತಕ್ಷಣವೇ ನಾವು ಗ್ಯಾಸ್ನ ಆಫ್ ಮಾಡಬೇಕು. ನಾನಿಲ್ಲಿ ಆಫ್ ಮಾಡಿದ್ದೀನಿ ಕೂಡ ಒಗ್ಗರಣೆ ಹಾಕಿದ ತಕ್ಷಣವೇ.
ಹರೀಶ್ ಜೊತೆ ಹೊಂಟಲ್ಲ, ಅದಕ್ಕೆ ಕೇಳಿದ.
ಸೊ ಇನ್ನು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಇನ್ನ ಸ್ವಲ್ಪ ನೀರು
ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡಿದ್ದೀನಿ ಅಲ್ವಾ, ಸೊ ಇದೇ ಥರನೇ ಇರಬೇಕು. ಇದನ್ನು ಕುದಿಸೋ ಅಂಥ ಅವಶ್ಯಕತೆ ಇರಲ್ಲ. ಒಗ್ಗರಣೆ ಹಾಕಿದ ತಕ್ಷಣವೇ ಆಫ್ ಮಾಡಿದ್ರೆ ಸಾಕಾಗುತ್ತೆ.
ನೋಡು, ಉಪ್ಪು ಉಪ್ಪು ಇಷ್ಟ ಹಾಕ್ಲಾ?
ಸೊ ಅದು ಈ ಟೈಮಲ್ಲಿ ನಮಗೇನಾದ್ರು ಉಪ್ಪು ಕಡಿಮೆ ಆಗಿದೇನೋ ಅಂತ ನೋಡಿಕೊಂಡು ಉಪ್ಪನ್ನು ಕೂಡ ಹಾಕೋಬೋದು. ಇನ್ನು ನಾನು ಯಾ ಉಪ್ಪೇ ಹಾಕಿರಲಿಲ್ಲ, ಇವಾಗ ಅದನ್ನು ಉಪ್ಪನ್ನ ಹಾಕೋತಿದ್ದೀನಿ. ಆಮೇಲೆ ಹಸಿ ಈರುಳ್ಳಿನ ಹೆಚ್ಚಿಟ್ಕೊಂಡಿರ್ತೀವಿ ಅಲ್ವ, ಆ ಈರುಳ್ಳಿನ ಇದಕ್ಕೆ ಹಾಕ್ಕೊಂಡು ನಮ್ಗೆ ಎಷ್ಟು ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೊಂಡ್ರೆ ನಾವು ಮುದ್ದೆ ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಗುತ್ತೆ, ಆವಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಶೇಂಗಾ ತೊಂಬ
ನನಗೆ ಈ ರೆಸಿಪಿನ ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಸೊ ಹಾಗಾಗಿ ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡಿಕೊಂಡು ಅದನ್ನು ಯಾವಾಗಲೂ ತಿಂತಾನೇ ಇರ್ತೀನಿ.
ಇವಿ ಸದ ನೋಡ್ರಿ, ಹಾಕ್ಬಿಡ್ಲಾ? ಹ್ಮ್ ಹಾಕ್ಬಿಡು ಮತ್ತೆ.
ಇನ್ನು ಇದನ್ನು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣವೇ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹೆಚ್ಚಿ ಹಾಕೋತಾ ಇದ್ದೀನಿ ಟೇಸ್ಟಿಗೋಸ್ಕರ.
ಅವ್ರು ಬರಲ್ ತಾಡ್ರಿ, ನಾವು ಉಣ್ಣೋದಷ್ಟೇ. ಇರ್ಲಿ ಬಿಡ್ರಿ, ಏನಾಗಲ್ಲ. ಅದ್ರಾಗ ರೊಟ್ಟಿ ಮಾಡಿದ್ರ ರಾತ್ರಿಗೆ.
ಅದೇನು ಒಗ್ಗರಣೆಯಲ್ಲಿ ಇರ್ತದಲ್ವ, ಸೊ ಹಾಗೆ ಹಸಿ ಹಸಿದೆ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೇಳಿ ಹಾಕೋತಾ ಇದ್ದೀನಿ.
ಎದಕ್ಕೆ ಏನ್ ಮುದ್ದೆ ಹಾಕಿನಕ್ಕ?
ಇನ್ನು ನಮ್ಮ ಒಂದು ಸಾಂಬಾರು ರೆಡಿ ಆಯಿತು ನೋಡಿ.
ಹೆಂಗ್ ಹಂಗೆ ಮಾಡು.
ಈ ಥರ ಇಷ್ಟು ನನಗಂತೂ ಇದು ತುಂಬಾ ಇಷ್ಟ, ಚೆನ್ನಾಗೂ ಕೂಡ ಇರುತ್ತೆ, ಈಸಿಯಾಗಿ ಬೇಗನೂ ಕೂಡ ಮಾಡ್ಕೋಬೋದು. ಅಷ್ಟೊತ್ತಿಗೆ ಅಂಕಲ್ಲು ಮುದ್ದೆನೂ ಕೂಡ ಮಾಡ್ಕೊಂಬಂದಿದ್ರು.
ಹ್ಮ್ ಅಲ್ಲಿ ಸಾಕು ಅಂಕಲ್, ಸಾಕು, ಮುದ್ದೆ ಸಾಕು.
ಸೊ ಅವ್ರು ಜೋಳದ ಮುದ್ದೆ ಮಾಡಿದರು, ಅದ್ರ ಜೊತೆಗೆ ಈ ಶೇಂಗಾ ತಂಬುಳಿ ಕಾಂಬಿನೇಷನ್ ಸಖತ್ತಾಗಿತ್ತು. ಹಾಗೆ ಅವರು ಇದನ್ನು ಏನು ಅವರು ಸ್ವೀಟ್ನು ಕೂಡ ಮಾಡಿದ್ರಂತೆ, ಅದನ್ನು ಕೂಡ ತೊಗೊಂಬಂದಿದ್ರು.
ಲಾವಣ್ಯವ್ರಿಗೆ ಅರ್ಥನಂತ. ರಾತ್ರಿ ಉಣ್ ರಾತ್ರಿ ನೋಡ್ರಲ್ಲ.
ಇನ್ನು ಮುದ್ದೆನ ಇಬ್ಬರು ಕುತ್ಕೊಂಡು ಹಾಕೊಂಡ್ವಿ. ಇನ್ನು ಅಭಿಯವರು ಬಂದಿರಲಿಲ್ಲ, ಹಾಗಾಗಿ ನಾವಿಬ್ಬರೇ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ.
ತಡ್ರಿ ಅಂಕಲ್, ಅಕ್ಕಿ ಇಡ್ರಿ. ಅದಿಷ್ಟು ಬಿಡ್ರಿ, ಅದನ್ನ ಅದನ್ನ ಮುಚ್ಚಿಟ್ಬಿಡ್ರಿ.
ಯಾಕಂದರೆ ಮುದ್ದೆನೂ ಕೂಡ ಬಿಸಿ ಇರುತ್ತೆ, ಸಾಂಬಾರು ಕೂಡ ಚೆನ್ನಾಗಾಗಿತ್ತಲ್ವ, ಸೊ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ.
ಸಾಂಬಾರ್ ಅಕ್ಕಿ ಇಡ್ತಾಳ್ರಿ. ನಾನು ನೀವು ಹಸು ತಡ್ಕನಲ್ಲ ಅಂತಾನೆ ಗಡ ಮಾಡೋಣ ಅಂತ ಬಂದು ಬಡ್ದೆ, ನೀವು ಯಾರು ಕಾಣಲೇ ಇಲ್ಲ.
ಹಾಗಾಗಿ ನಾವಿಬ್ಬರೇ ಊಟ ಮಾಡೋದಕ್ಕೆ ಕುತ್ಕೊಂಡ್ವಿ.
ತುಪ್ಪ ಕೊಡ್ಲಿ ಅಂಕಲ್?
ಸೊ ಮುದ್ದೆ ಮತ್ತು ಶೇಂಗಾ ತಂಬುಳಿ ಡೆಡ್ಲಿ ಕಾಂಬಿನೇಷನ್ ಸಕ್ಕತ್ತಾಗೇ ಇರುತ್ತೆ.
ಅದೇನು ಸ್ವಲ್ಪ ಹಾಕ್ರಿ ನನಗೆ.
ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಹುಣ್ಸಿಕಾಯಿ ಚಟ್ನಿನ ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ಸಖತ್ತಾಗಿರುತ್ತೆ.
ಏನು ಅಂಕಲ್ ಅದು? ಹುಣ್ಸೆಕಾಯಿ ಚಟ್ನಿ.
ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಆಗಿತ್ತು. ಸೊ ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ಗೆಸ್ಟ್ ಬಂದಿದ್ದರು ಮನೆಗೆ, ಹಾಗಾಗಿ ಅವ್ರಿಗೆ ಕಾಫಿನ ಮಾಡಿಕೊಡ್ತಾಯಿದ್ದೀನಿ. ಸೊ ಅವರಿಗೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಸೊ ಕಾಫಿ ಆದ ತಕ್ಷಣವೇ ಇವತ್ತಿನ ದಿನನ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು vlog ಅಂತ ಎಲ್ಲ ಹೇಳಿ ನನಗೆ ತಿಳಿಸಿ. ಆಮೇಲೆ ಏನಾದರೂ ಇದು ನನ್ನ ಮೊದಲನೇ ಪ್ರಯತ್ನ ಈ ಥರ ಎಲ್ಲ ಹೇಳೋದು ಲೈಫ್ ಥಿಂಗ್ಸ್ನ, ಹಾಗಾಗಿ ಏನಾದರೂ ಚೇಂಜಸ್ ಮಾಡ್ಕೊಳ್ಬೇಕು ಅನ್ನೋದಿದ್ರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ವಿಡಿಯೋ ಬೇಕು ಅಂತಂದರೆ ನನ್ನ ಪೇಜ್ನ ಫಾಲೋ ಮಾಡಿ. Thank you.